ನಾನ್ ಯಾಕೆ ಕಿತ್ಕೊಳ್ಳಿ? ಕಿತ್ಕೊಳ್ಳೋ ತರ ಆಡ್ತಾ ಇರೋದ್ ನೀನು. ನೀನ್ ಬಂದ್ ಅದೇನ್ ಕಿತ್ಕೋತೀಯ ಕಿತ್ಕೋ. ನನ್ನ ಹತ್ರ ನೀನು ನೀ ಅದ್ ಎಷ್ಟ್ ಕಿತ್ಕೊಳಕ್ ಟ್ರೈ ಮಾಡ್ತೀಯೋ, ಅದೇನ್ ಕಿತ್ಕೋತೀಯೋ ನಾನ್ ನೋಡ್ಲೇಬೇಕು ಕಣೆ ನಿನ್ಗೆ. ಅದೇ ಅದೇನ್ ಮಾಡ್ತೀಯ ಮಾಡೇ ಬಿಡು, ನೋಡೇ ಬಿಡೋಣ. ನೀನ್ ಒಬ್ಳು ನಿನ್ ಯಾರ್ದ್ ಕೊಟ್ಟು ತೀರಿಸ್ತೀನೋ ಬಿಡ್ತೀನೋ, ನಿನ್ ಮಾತ್ರ ನಾನು ತೀರಿಸ್ಬಿಟ್ರೆ ಕೇಳ್ಕೊ. ನಿನ್ ನೀನ್ ಇದೇ ತರ ಹಲಿಬೇಕು, ಇಲ್ಲ ನಮ್ದ್ ಯಾವ್ದಾರು ದೊಡ್ಡ ಲೆವೆಲ್ಗೆ ಹೋಗಿ ನಿನ್ ಮರ್ಯಾದೆ ಹೋಗ್ಬೇಕು, ನನ್ ಮರ್ಯಾದೆ ಹೋಗ್ಬೇಕು ಅಷ್ಟೇ. ನಿನ್ ನಿಂದು ಹೋಗ್ಬೇಕು, ನಂದು ಹೋಗ್ಬೇಕು. ನಿನ್ ಮರ್ಯಾದೆ ಕಳಿವರ್ಗು ನನ್ಗೂ ನನಗ್ ಸಮಾಧಾನನೂ ಇಲ್ಲ, ನನ್ ಕೊಡೋದು ಇಲ್ಲ. ಇನ್ನೂ ಒಂದ್ಸರಿ ಕಂಡೋರ್ ಮಾತ್ ಕೇಳ್ಕೊಂಡ್ ಆಡ್ಬಾರ್ದು ಅನ್ನೋ ಬುದ್ಧಿ ನಿನ್ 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 ಲೈಫಲ್ಲಿ ಬರ್ಬೇಕು. ಇಲ್ಲ ನೀನ್ ಮಣ್ ಮುಕ್ಬೇಕು, ಇಲ್ಲ ನಾನ್ ಮಣ್ ಮುಕ್ಬೇಕು ನಿನ್ನಿಂದ. ಇದೆರಡೇ ಮಾಡ್ಬೇಕು. ನೋಡೇ ಬಿಡೋಣ, ಅದೇನಾದ್ರೂ ಆಗೋಗ್ಲಿ. ಅದೇನ್ ಕಿತ್ಕತಿಯ ಕಿತ್ಕೊ ನೀನೆ.